ನನಗೆ ಹೇಳ್ದೆ ಎಲ್ಲಿ ಹೋಗಿದ್ರಿ ನೀವು? ಅಮ್ಮ, ನೀವು ಇಲ್ಲದೆ ನಂಗೆ ಬದುಕಿರೋಕ್ಕಾಗಲ್ಲ ಅಂತ ಗೊತ್ತು, ಯಾಕೆ ದೂರ ಆಗಿದ್ರಿ ನೀವು? ನನಗೆ ಗೊತ್ತು ನಾನು ತಪ್ಪು ಮಾಡಿದ್ದೀನಿ ಅಂತ, ಆದ್ರೆ ನೀವು ನನಗಿಷ್ಟು ದೊಡ್ಡ ಶಿಕ್ಷೆ ಕೊಡಬಾರ್ದಾಗಿತ್ತು.
ನಿಮ್ಗೆ ಗೊತ್ತಿದೆಯಲ್ಲ ನಿಮ್ಮಮ್ಮ ನಿಮ್ಮ ಬಗ್ಗೆ ಎಷ್ಟು ಚಿಂತೆ ಮಾಡ್ತಾಳೆ, ಎಷ್ಟು ಪ್ರೀತಿಸ್ತಾಳೆ ಅಂತ.
ನನಗೆ ಗೊತ್ತಿದೆ ನೀವು ಸಿಟ್ಟು ಮಾಡ್ಕೊಳ್ಳೋದು ಸರಿ ಇದೆ, ಆದ್ರೆ ಹೀಗೆ ಹೇಳ್ದೆ ಕೇಳದೆ ಹೋಗೋದು ಅದು ಸರಿ ಅಲ್ಲ ಅಮ್ಮ.
ಹಾಗಿದ್ರೆ ಅಷ್ಟು ಪ್ರೀತಿ ಮಾಡ್ತೀರಾ ಅಂತಾದ್ರೆ ನನ್ನ ಮಾತನ್ನ ಯಾಕೆ ಕೇಳಲ್ಲ? ನೋಡಿ, ಮತ್ತೆ ನೀವು ಈ ಹಳ್ಳಿಗೆ ಬಂದಿದ್ದೀರಾ.
ಆದ್ರೆ ಇವತ್ತು ನಿಮಗೋಸ್ಕರ ಹೋಗಿದೆ ಅಮ್ಮ. ನನಗೆ ಕಾಡಲ್ಲೊಬ್ರು ಸಿಕ್ಕಿದ್ರು, ಅವ್ರು ನನಗೆ ಹೇಳಿದ್ರು ಚಾಮುಂಡಿ ದೇವಿಗೆ ಏನಾದರೂ ಮನ್ಸಾರ ಕೇಳಿದ್ರೆ ಅದು ಸಿಗುತ್ತೆ ಅಂತ. ನಿಮ್ಮನ್ನು ಕೇಳೋದಿಕ್ಕೆ ದೇವಿ ಹತ್ರ ಹೋದೆ, ಆದ್ರೆ ನೋಡಿ ಅವ್ರು ನನ್ನ ಮಾತು ಕೇಳಿಸ್ಕೊಂಡ್ರು, ನಿಮ್ಮನ್ನು ಭೇಟಿ ಮಾಡಿಸಿದ್ರು.
ಹಾ, ಇಲ್ಲಿ ನೋಡಿ, ಈ ಕಪ್ಪು ದಾರ ನಿಮ್ಮ ಕೈಯಿಂದ ಕಳಚಿ ಎಲ್ಲೋ ಬಿದ್ದು ಬಿಟ್ಟಿದೆ. ನಾನು ಕಟ್ತೀನಿ, ಇದು ನಿಮ್ಮನ್ನ ರಕ್ಷಣೆ ಮಾಡುತ್ತೆ. ನಾನು ನಿಮಗೆ ತುಂಬಾ ತೊಂದರೆ ಕೊಟ್ಟೆ ಅಲ್ವಾ? ಕ್ಷಮಿಸ್ಬಿಡಿ ನನ್ನ.
ಯಾಕಮ್ಮ ಹೀಗೆ ಹೇಳ್ತಿದೀಯ ನೀನು? ಅಮ್ಮ ಯಾವತ್ತೂ ಮಕ್ಕಳ ಹತ್ರ ಹೀಗೆ ಕ್ಷಮೆ ಕೇಳಬಾರ್ದು.
ಇಲ್ಲಿ ನೋಡಿ ಅಧಿರಾಜ್, ನಾನು ನಿಮ್ಮ ಹತ್ರ ಮತ್ತೆ ಹೇಳ್ತಾ ಇದ್ದೀನಿ, ಈ ಹಳ್ಳಿ ಹಾಗೂ ಹಳ್ಳಿಯ ಜನಗಳು ತುಂಬಾ ಅಪಾಯಕಾರಿ. ಅದಕ್ಕೋಸ್ಕರ ಈ ಹಳ್ಳಿ ಹಾಗೂ ಹಳ್ಳಿ ಜನಗಳಿಂದ ನಾನು ನಿಮ್ಮನ್ನ ಕಾಪಾಡ್ಕೊಂಡಿದ್ದೀನಿ. ಆದ್ರೂ ನೀವು ಇವಳು ಅದೇ ಹುಡುಗಿ ಅಲ್ವಾ ಅಧಿರಾಜ್ ನೋಡಕ್ಕೆ ಬರ್ತಾ ಇದ್ದಿದ್ದು? ಇವಳ ಕಿವಿಯಲ್ಲಿ ಅದೇ ಕಿವಿಯೋಲಿ ಇದೆ. ನಡೀರಿ ಅಧಿರಾಜ್, ಅರಮನೆಯಲ್ಲಿ ವಿಶ್ರಾಂತಿ ತಗೊಳ್ಳೋರಂತೆ. ನಿಮಗೆ ಸುಸ್ತಾಗಿದೆ ಅನ್ಸುತ್ತೆ.
ಅಮ್ಮ, ಮಹಾರಾಣಿಗೆ ಈಗ್ಲೂ ನನ್ ಮೇಲೆ ನಂಬಿಕೆ ಇಲ್ಲ. ಅವ್ರಿಗನ್ಸುತ್ತೆ ನಾನು ಯಾವ ಕೆಲ್ಸನೂ ನೆಟ್ಟಗ್ ಮಾಡಲ್ಲ ಅಂತ.
ಹಾಗೇನೂ ಇಲ್ಲ ಕನಕ, ಅವರು ನಿನ್ ಮೇಲೆ ತುಂಬಾ ಭರವಸೆ ಇಟ್ಟಿದ್ದಾರೆ. ಅದಕ್ಕೆ ಅಲ್ವಾ ಅಧಿರಾಜನಿಗಾಗಿ ನಿನ್ನನ್ನು ಆಯ್ಕೆ ಮಾಡಿದ್ದು. ನಿನಗೆಷ್ಟು ವಿದ್ಯೆ ಕಲಿಸ್ತಿದ್ದಾರೆ, ನೀನು ಸೊಸೆ ಆಗ್ತಿದ್ಯಾ ಅವ್ರಿಗೆ. ಆದ್ರೆ ನೀನ್ ನೋಡಿದ್ರೆ ರಾಣಿಯವರು ನಿನ್ನ ನಂಬಲ್ಲ ಅಂತೀಯ.
ಸೊಸೆ ಅಂತೂ ನಾನೇ ಆಗೋದು, ಅದೇನಾದ್ರೂ ಆಗ್ಲಿ. ಅಧಿರಾಜನ್ ಮದ್ವೆ ಆಗೋದು ಕೇವಲ ಕನಕನ್ ಜೊತೆ.
ಇಷ್ಟು ಸುಲಭವಾಗಿ ನೀನು ಹೇಳ್ತಾ ಇದೀಯಾ, ಆದರೆ ಅದು ಅಷ್ಟು ಸುಲಭ ಅಲ್ಲ. ಕನಕ, ನೋಡ್ತಾ ಇದೆಯಲ್ಲ ನಡೀತಿರೋದನ್ನೆಲ್ಲ. ಅದು ಅಲ್ಲದೆ ನನ್ನ ಎಡಗೈ ಬೇರೆ ತುರ್ಕಿ ಆಗ್ತಾ ಇದೆ. ಮಾಟಗಾತಿಯರಿಗೆ ಎಡಗೈ ತುರ್ಕಿ ಆಗೋದು ಒಳ್ಳೇದಲ್ಲ. ಇದರರ್ಥ ಯಾವುದೋ ದೊಡ್ಡ ಅಪಶಕುನ ಆಗುತ್ತೆ ಅನ್ನಿಸ್ತಿದೆ. ಮಾಟಗಾತಿ ಅಪಶಕುನ.
ಆದರೆ ಅಮ್ಮ, ನಾನು ಅದೇ ಊರಲ್ಲಿದ್ದೀನಿ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು?
ಅದು ನಾನು ಹೇಳಿದ್ನಲ್ವಾ, ತಾಯಂದಿರಿಗೆ ಎಲ್ಲ ವಿಚಾರಗಳು ಗೊತ್ತಾಗತ್ತೆ ಅಂತ. ನೀವು ಹಿಂದೆ ಕೂಡ ಅಲ್ಲೇ ಹೋಗಿದ್ದಕ್ಕೆ ಅಲ್ಲೇ ಇದ್ದೀರಾ ಅನ್ಕೊಂಡೆ.
ಅಮ್ಮ, ನಿಮ್ಮ ಮತ್ತೆ ನಿಮ್ಮ ಅಪಶಕುನ ನನ್ಗಂತೂ ಅರ್ಥನೇ ಆಗಲ್ಲ ಅದೇನು ಅಂತ.
ಸುಮ್ಮನಿರು, ನಿನ್ಗೇನೂ ಗೊತ್ತಿಲ್ಲ. ಅದೇನಂದ್ರೆ ಮಾಟಗಾತಿಯರಿಗೆ ಮಾಟಗಾತಿ ಅಪಶಕುನ ಕೆಟ್ಟದಾಗತ್ತೆ. ಅದ್ ನನ್ಗೆ ಬೇಕಾಗಿಲ್ಲ. ಈ ಮಾಟಗಾತಿ ಅಪಶಕುನದ ಪ್ರಕೋಪ ನಿನ್ನ ಮೇಲೆ, ನಿನ್ನಮ್ಮನ ಮೇಲೆ ಬೀಳ್ಬಾರ್ದು. ನಾನು ನಿನ್ನನ್ನ ಒಬ್ಬ ಶಕ್ತಿಶಾಲಿ ಡಾಕಿನಿ ರೂಪದಲ್ಲಿ ನೋಡಕ್ ಇಷ್ಟಪಡ್ತೀನಿ. ಆ ಚಂದ್ರಲೇಖನಿಗಿಂತ ಹೆಚ್ಚು ಶಕ್ತಿಶಾಲಿ ಮತ್ತು ಅಪಾಯಕಾರಿ ಡಾಕಿಣಿ ಅದು ಖಂಡಿತ ಆಗತ್ತೆ ಅಧಿರಾಜನ ಜೊತೆ ಮದುವೆಯಾದ ನಂತರ, ಅವನ ಮಗುವಿಗೆ ಜನ್ಮ ಕೊಟ್ಟ ಮೇಲೆ.
ಅಮ್ಮ, ನೀವ್ ಚಿಂತೆ ಮಾಡ್ಬೇಡಿ, ನಾನ್ ಮಾಟಗಾತಿ ಆಗೇ ಆಗ್ತೀನಿ. ಇನ್ನು ಅಧಿರಾಜನ್ ವಿಷಯಕ್ಕೆ ಬಂದ್ರೆ ಮಹಾರಾಣಿಯವರು ಅವನ್ನ ವಶಪಡಿಸ್ಕೊಳ್ಳೋದಿಕ್ಕೆ ಡಾಕಿಣಿ ಬಾಣನ ಉಪಯೋಗಿಸ್ತಿದಾರಲ್ಲ, ಹಾಗೆ ಇನ್ಮೇಲಂತೂ ಅವ್ರ ಅರಮನೆ ಹೊರಗಡೆ ಹೋಗೋದೇ ಇಲ್ಲ.
ನೋಡಿದ್ಯಾ ಎಷ್ಟು ಒಳ್ಳೆ ಹುಡುಗ ಸಿಕ್ಕಿದ ನಿಂಗೆ. ನಾನು ನಿಂಗೆ ಹೇಳಿರ್ಲಿಲ್ವಾ ನೀನು ಎಷ್ಟು ಅದೃಷ್ಟವಂತೆ ಅಂತ? ನೋಡು ಮಗಳೇ, ನಿನ್ನ ನಿಶ್ಚಿತಾರ್ಥ ಕೂಡ ತಾಯಿ ಸನ್ನಿಧಿಲೇ ಆಗ್ತಿದೆ. ಅದು ಕೂಡ ಮಹಾಪೂಜೆ ದಿನ.
ನನ್ಗನ್ಸತ್ತೆ ಅಕ್ಕ, ನೀನ್ ನಿನ್ನ ಅತ್ತೆ ಮನೆಗೆ ಹೋದ್ಮೇಲೆ ನಮ್ಮನ್ನೆಲ್ಲ ಮರ್ತೇ ಬಿಡ್ತೀಯ ಅಂತ. ಯಾಕಂದ್ರೆ ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ನೀನ್ ನಿನ್ ಬಾವಿ ಪತಿನ ಕಣ್ಮಿಟಕ್ಸ್ದೆ ನೋಡ್ತಾನೆ ಇದ್ಯಾ. ಮತ್ತೆ ಅವರು ಅಷ್ಟೇ. ನಾನ್ ಹೋಗ್ ಅವ್ರಿಗೆ ನೇರವಾಗಿ ಹೇಳ್ಬಿಟ್ ಬರ್ಲಾ, ನೀವ್ ಹಾಗ್ ನೋಡ್ಬೇಡಿ, ನಮ್ಮ ಅಕ್ಕಂಗೆ ದೃಷ್ಟಿ ಆಗತ್ತೆ ಅಂತ.
ನಡೀರಿ ಮಕ್ಕಳ.
ಕನಕ, ಇಲ್ಲಿ ಯಾರಾದರೂ ಇದ್ರಾ? ನನಗಲ್ಲಿ ಯಾರೋ ನೇತಾಡ್ತಿರೋ ಹಾಗೆ ಕಾಣಿಸ್ತಾ ಇತ್ತು.
ಗೋಡೆ ಮೇಲ?
ಹಾ,
ಅದು ನಾನೇನೆ.
ಏನು?
ನನ್ ಮಾತೇನರ್ಥ? ನಾನು ಮತ್ತೆ ಅಮ್ಮ ಕೋಣೆ ಶುದ್ಧಿ ಮಾಡ್ತಿದ್ವಿ, ಅದೇ ಜೇಡ್ರ ಬಲೆ ಇತ್ತು.
ಸರಿ ಬಿಡು.
ಅಲ್ಲ, ನೀವ್ ಎಲ್ಲಿ ಹೋಗಿದ್ರಿ? ಮಹಾರಾಣಿಯವ್ರು ಸಿಕ್ಕಿದ್ರು ಅಂತ ನಿಮಗ್ ಹೇಳೋದಕ್ಕೆ ಎಷ್ಟು ಹುಡುಕಿದ್ವಿ ಗೊತ್ತಾ? ಆದ್ರೆ ನೀವ್ ಕಳ್ದೆ ಹೋಗಿದ್ರಲ್ಲ.
ಅದು ಅಮ್ಮಂಗೆ ಹುಡುಕ್ತಾ ಹುಡುಕ್ತಾ ನಾನು ಆ ಊರತ್ರ ಹೋಗ್ಬಿಟ್ಟಿದ್ದೆ. ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಇನ್ಮೇಲೆ ನಾನು ಆ ಕಡೆ ಹೋಗಲ್ಲ.
ಹೋಗೋದಂತೂ ಬಿಡಿ, ಆ ಹಳ್ಳಿಯ ಬಗ್ಗೆ ಚರ್ಚೆ ಆಗೋದು ಕೂಡ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಯಾಕಂದ್ರೆ ಕೆಟ್ಟ ನೆನಪುಗಳು ಕೂಡಿದೆ ಆ ಹಳ್ಳಿಯ ಜೊತೆ. ಅದು ನನ್ನನ್ನು ತುಂಬಾ ಹಿಂಸಿಸುತ್ತೆ. ನಾನು ನಿಮ್ಮ ಹತ್ರ ಏನೋ ಒಂದನ್ನು ಕೇಳ್ಬೋದಾ? ನೀವು ಕೊಡ್ತೀರಾ ಅಲ್ವಾ?
ಹಾಮ್ಮ, ನಿಮ್ಮನ್ನು ಬಿಟ್ಟರೆ ನಂಗೆ ಬೇರೆ ಯಾರಿದ್ದಾರಮ್ಮ? ನೀವು ಕೇಳಿದ್ರೆ ನನ್ನ ಪ್ರಾಣನೂ ಕೊಟ್ಬಿಡ್ತೀನಿ. ನಿಮ್ಗೇನು ಬೇಕೋ ಅದನ್ನು ಕೇಳಿ ಅಮ್ಮ.
ಪ್ರಾಣ ಕೊಡೋದ್ರ ಬಗ್ಗೆ ಮಾತಾಡಬೇಡಿ ನೀವು. ನಿಮ್ಮ ಪ್ರಾಣದ ಮೇಲೆ ನನಗೆ ಮಾತ್ರ ಅಧಿಕಾರ ಇದೆ. ಅಂದ್ರೆ ನಾನು ನಿಮಗೆ ಜನ್ಮ ಕೊಟ್ಟಿದ್ದೀನಿ, ಜೀವ ಕೊಟ್ಟಿದ್ದೀನಿ. ಇನ್ನೊಂದ್ಸಲ ಪ್ರಾಣ ಬಿಡೋದ್ರ ಬಗ್ಗೆ ಮಾತಾಡಬಾರ್ದಷ್ಟೇ.
ಸರಿ ಅಮ್ಮ. ನೀವು ನನಗೆ ಏನೋ ಕೇಳ್ತಾ ಇದ್ರಲ್ವಾ?
ನನ್ನಿಷ್ಟ ಏನಂದ್ರೆ ಈ ರಾಜಮನೆತನದ ಬಳೆ ಕನಕಾಗ್ ಹಾಕ್ಬೇಕಂತ. ನಾನು ತುಂಬಾ ವರ್ಷಗಳ ಹಿಂದೆನೇ ಅನ್ಕೊಂಡಿದ್ದೆ ಈ ಕನಕನೇ ಈ ಮನೆ ಸೊಸೆ ಆಗ್ಬೇಕಂತ. ಬಾಲ್ಯದ ಗೆಳತಿನೇ ಜೀವನ ಸಂಗಾತಿ ಆದ್ರೆ ಜೀವನ ಚೆನ್ನಾಗಿರುತ್ತೆ ಅಲ್ವಾ?
ಈ ನಿಮ್ಮ ಸುನಯನ ಅವ್ರ ಕೈನ ನನ್ನ ಕೈ ಕೊಡ್ತೀರಾ?
ಏನ್ ಒಪ್ಕೊಳ್ದೇ ಇದ್ರೆ?
ಓಂ ಸರ್ವಮಂಗಳೆ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ. ಈಗ ಹುಡುಗನಮ್ಮ ಹುಡುಗಿಗೆ ಮುತ್ತೈದೆ ಸೇರ್ಗೊದಿಸಿ ಸಿಂಧೂರ ಹಚ್ಚಬೇಕು. ಹುಡುಗ ತನ್ನ ಕೈನ ಮುಂದೆ ಚಾಚಬೇಕು, ಮತ್ತೆ ಸುನೈನ ತನ್ನ ಕೈಯನ್ನ ಹುಡುಗನ ಕೈ ಮೇಲೆ ಇಡಬೇಕು. ಇಬ್ಬರಿಗೂ ಆ ದೇವರು ಸನ್ಮಂಗಳವನ್ನುಂಟು ಮಾಡಿ ಕಾಪಾಡಲಿ. ಎಂಥದ್ದೇ ಕಷ್ಟದ ಸಂದರ್ಭದಲ್ಲೂ ಒಬ್ರಿಗೊಬ್ರು ಜೊತೆಯಾಗಿರ್ತೀವಿ ಅಂತ ಇಬ್ರು ವಚನ ತಗೊಳ್ಳಿ. ಇಬ್ರಿಗೂ ಒಳ್ಳೇದಾಗ್ಲಿ.
ತಗೋ ಮಾಧವ, ಸುನೈನಾಳಿಗೆ ತೊಡಸು.
ತಾರಾ ಮಗಳೇ, ತಗೋ.
ಹಾಂ.
ಹಾಗಿದ್ರೆ ತೆಗೆದುಕೋ ಬಳೆ, ಹಾಕು ಕನಕಾಗೆ.
ಸರಿ ಸರಿ ಅಮ್ಮ, ನೀವು ಹೇಳೋ ಪ್ರತಿ ಮಾತನ್ನು ತಪ್ಪದೆ ಪಾಲಿಸ್ತೀನಿ.
ಸ್ವಲ್ಪ ಇರಿ, ನಿಮ್ಮ ಕೈ ಮುಂದೆ ಮಾಡಿ.
ಏನಾಯ್ತು? ನಮ್ಮ ಕುಟುಂಬದಲ್ಲಿ ಮಾಡ್ತಾ ಇದ್ದಂಥ ಹಳೆ ಪದ್ಧತಿ ಇದು. ವಿವಾಹಕ್ಕೆ ಸಂಬಂಧಪಟ್ಟಿರೋ ಮೊದಲನೇ ಹೆಜ್ಜೆನ ಇದೇ ರೀತಿ ಶುರು ಮಾಡೋದು. ಮೊದಲನೇ ಹೆಜ್ಜೆ ಇಟ್ಟಾಯ್ತು. ಆದಷ್ಟು ಬೇಗ ನಿಮ್ಮ ಮದುವೆಯ ತಯಾರಿಯನ್ನ ನಾವು ಶುರು ಮಾಡ್ತೀವಿ.
ಪಂಡಿತ್ರೆ, ಮದುವೆಗೆ ಒಂದು ಒಳ್ಳೆ ಮುಹೂರ್ತನ ನೋಡಿ.
ಸರಿ, ನೋಡ್ತೀನಿ. ಸರಿಯಾಗಿ 2 ದಿನಗಳ ನಂತರ ವಿವಾಹಕ್ಕೆ ಶುಭ ಮುಹೂರ್ತ ಇದೆ. ಆಗ ಎರಡೂ ಪರಿವಾರದವರು ವಧುವಿಗೆ ಆಶೀರ್ವಾದ ಮಾಡಿ.
ಸುಮಂಗಲಿಯಾಗಿ ಬಾಳು. ನೋಡು ಸುನೈನಾ, ಇದು ನಿನಗೂ ಗೊತ್ತಿದೆ ಈ ಮದುವೆಗೆ ವಿರುದ್ಧವಾಗಿ ನಾನು ಯಾಕಿದ್ದೆ ಅಂತ. ಒಂದ್ ವೇಳೆ ನೀನ್ ನನ್ನ ಜಾಗದಲ್ಲಿದ್ದಿದ್ರೆ ಬಹುಶಃ ನೀನು ಕೂಡ ಅದನ್ನೇ ಮಾಡ್ತಿದ್ದೆ. ಆದ್ರೆ ನನ್ನ ಮಗ ನಿನ್ನನ್ನು ತುಂಬಾ ಇಷ್ಟಪಟ್ಟಿದ್ದಾನೆ. ಇವನಿಗಾಗಿ, ಇವನ್ ಸಂತೋಷಕ್ಕಾಗಿ ನಾನು ಒಪ್ಕೊಂಡೆ. ಆದ್ರೆ ಈ ಮದುವೆಗೂ ಮೊದಲು ನೀನ್ ನನಗೊಂದು ಪ್ರಮಾಣ ಮಾಡಬೇಕು. ಇವತ್ತಿನಿಂದ ನೀನು ಆ ಹುಡುಗನ್ನ ಯಾವತ್ತೂ ಭೇಟಿ ಮಾಡಬಾರ್ದು. ಯಾಕಂದ್ರೆ ನಮಗೆ ನಮ್ಮ ಮನೆ ಮರ್ಯಾದೆ ತುಂಬಾ ಮುಖ್ಯ. ಈ ಸಲ ಏನೋ ನನ್ನ ಮಗ ಆ ಹುಡುಗನ ಕುತಂತ್ರನ ಹೊರಗೆಳ್ದು ನಿನ್ನನ್ನು ಕಾಪಾಡ್ಬಿಟ್ಟ. ಆದ್ರೆ ಪ್ರತಿ ಬಾರಿನೂ ಹಾಗೆ ಆಗತ್ತೆ ಅಂತ ಹೇಳಕ್ಕಾಗಲ್ಲ.
ನಾನು ಮಾತು ಕೊಡ್ತೀನಿ, ನಾನು ಹಾಗೆಲ್ಲ ಮಾಡೋದಿಲ್ಲ. ನನ್ನ ಅಜ್ಜಿ ಹೆಸರಿಗೆ ನಿಮ್ಮ ಕುಟುಂಬಕ್ಕೆ ಯಾವುದೇ ಕಳಂಕ ತರೋದಿಲ್ಲ.
ನೀಚ ಹುಡುಗಿ, ಆವತ್ತು ನನ್ನೆಲ್ಲ ಶಕ್ತಿಗಳನ್ನ ಬಳಸಿ ನಿಮ್ಮಿಬ್ಬರನ್ನ ನಾನು ಕಾಪಾಡದೆ ಹೋಗಿದ್ರೆ ನೀವಿಬ್ರು ಅವತ್ತು ಸಿಕ್ಕಾಕೊಂಡ್ಬಿಡ್ತಿದ್ರಿ. ಹಾಗೆ ನನ್ನ ಎಲ್ಲ ಕೆಲಸಗಳು ಹಾಳಾಗಿ ಬಿಡ್ತಿತ್ತು.
ಕ್ಷಮಿಸ್ಬಿಡಿ ಮಹಾರಾಣಿ, ಕ್ಷಮಿಸ್ಬಿಡಿ.
ಕ್ಷಮೆ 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 ಕ್ಷಮೆ, ಎಷ್ಟು ಸಲ ಕೇಳ್ತೀಯಾ ಕ್ಷಮೆ? ಕನಕ, ಅಧಿರಾಜ್ ಜೊತೆ ನಿನ್ನ ಮದುವೆ ಆಗ್ಬೇಕಲ್ವಾ? ನಿನ್ ಪ್ರಕಾರ ಅಧಿರಾಜ್ ಒಬ್ಬ ಮಾಟಗಾತಿ ಜೊತೆ ಮದುವೆ ಆಗ್ತಾನಾ? ಇಲ್ಲ ತಾನೆ? ಮತ್ತೆ ಯಾಕೆ ನಿನ್ನ ಶಕ್ತಿಯ ಪ್ರದರ್ಶನ ಅವನ ಮುಂದೆ ಮಾಡ್ತಾ ಇರ್ತೀಯಾ?
ಇನ್ಮೇಲೆ ಯಾವತ್ತೂ ಈ ತಪ್ಪಾಗಲ್ಲ ಮಹಾರಾಣಿ, ನನ್ನ ನಂಬಿ.
ಭರವಸೆ ಇಟ್ಟಿದ್ದೆ ನಿನ್ ಮೇಲೆ, ಆದ್ರೆ ನನ್ನ ಗುರಿಗಿಂತ ದೊಡ್ಡದು ನನಗೆ ಯಾವುದೂ ಅಲ್ಲ, ಯಾರೂ ಅಲ್ಲ. ನನ್ನ ಗುರಿಗೆ ನಾನು ಇಷ್ಟು ಹತ್ರ ಇರುವಾಗ ನಾನು ಯಾವುದೇ ರೀತಿಯ ತಪ್ಪನ್ನ ನಿನಗೆ ಮಾಡೋದಕ್ಕೆ ಬಿಡಕ್ಕಾಗಲ್ಲ. ಕನಕ, ಇನ್ನು ನಿನ್ನ ಮದುವೆ ಅಧಿರಾಜ್ ಜೊತೆ ವಿವಾಹದ ನಂತರ ನೀನು ನನ್ನಂತೆ ಶಕ್ತಿಶಾಲಿ ಡಾಕಿನಿ ಆಗ್ತೀಯ.
ನಿಶ್ಚಯ ಆಗಿದೆ.
ಆದ್ರೆ ಅಲ್ಲಿಯವರೆಗೆ ಹುಷಾರಾಗಿರು.
ಆದ್ರೆ ಒಂದ್ ಮಾತು ಹೇಳ, ನೀವ್ ಏನ್ ಅನ್ಕೊಂಡಿದ್ರೋ ಅದನ್ ಮಾಡಿ ತೋರಿಸ್ಬಿಟ್ರಿ. ಎಷ್ಟು ಸುಲಭವಾಗಿ ಅಧಿರಾಜ ಒಪ್ಕೊಂಬಿಟ್ರು. ಈಗ ಜಗತ್ತಲ್ಲಿರೋ ಯಾವುದೇ ಶಕ್ತಿ ನಿಮ್ಮನ್ನ ಮಹಾಡಾಕಿನಿ ಆಗೋದ್ರಿಂದ ತಡೆಯೋಕ್ಕಾಗಲ್ಲ.
ಅಧಿರಾಜ್ ನಿನ್ನನ್ನ ಮದುವೆ ಆಗೋದಕ್ಕೆ ಒಪ್ಪಿಲ್ಲ, ನಾನು ಒಪ್ಸಿದ್ದೀನಿ. ನನ್ನ ಪ್ರೀತಿಯ ಬಲೆಯಲ್ಲಿ ಅವನನ್ನ ಸಿಕ್ಸಾಕಿ. ಇದೆಲ್ಲ ನಿನಗೆ ಅರ್ಥ ಆಗಲ್ಲ, ಯಾಕಂದ್ರೆ ನಿನ್ನಲ್ಲೇ ಇನ್ನೂ ಸಾಕಷ್ಟು ಕೊರತೆ ಇದೆ. ದೊಡ್ಡ ದೊಡ್ಡ ಸಮಸ್ಯೆಗಳನ್ನು ನೀನು ಗಂಭೀರವಾಗಿ ತಗೊಳ್ಳೋದಿಲ್ಲ. ಇದೇ ಕಾರಣಕ್ಕೆ ಇದಕ್ಕೆ ನಿನಗೆ ಮಾಟ ಮಂತ್ರ ಮಾಡೋದಕ್ಕೆ ಬರ್ತಿಲ್ಲ. ಗೊತ್ತಿದ್ಯಾ ನಿನಗೆ? ಆ ಹುಡುಗಿನೇ ನನ್ನ ಜೀವನದಲ್ಲಿ ಇವತ್ತು ಸಮಸ್ಯೆ ಆಗಿದ್ದಾಳೆ. ಒಂದೊಂದು ಸಲ ಅನಿಸುತ್ತೆ ಆ ಹುಡುಗಿನೇ ನನ್ನ ಕನಸುಗಳನ್ನ ಹಾಳು ಮಾಡ್ತಾಳೆ ಅಂತ.
ನಿಮ್ಮನ್ನ ಹಾಳು ಮಾಡೋಂಥ ಶಕ್ತಿ ಇಡೀ ಜಗತ್ತಲ್ಲಿ ಯಾವುದೂ ಇಲ್ಲ.
ಹೇಳ್ಬೇಕು ಅಂದ್ರೆ ಆ ಹಳ್ಳಿ ಹುಡುಗಿ ಅಲ್ಲಂತೂ ಇಲ್ವೇ ಇಲ್ಲ.
ನಮ್ಮ ಶತ್ರುಗಳನ್ನೇ ಶಕ್ತಿಹೀನರು ಅಂತ ಅನ್ಕೊಳ್ಳೋದೇ ನಮ್ಮ ಸೋಲಿನ ಮೊದಲನೇ ಹೆಜ್ಜೆ ಆಗಿರುತ್ತೆ. ನನಗಂತೂ ಆ ಹುಡುಗಿ ಸಾಧಾರಣ ಅಂತ ಅನಿಸಿಲ್ಲ.
ಮಹಾರಾಣಿ, ನೀವ್ ಇಲ್ಲಿವರೆಗೂ ನನ್ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದೀರಾ. ಇನ್ನೊಂದ್ ಸ್ವಲ್ಪ ನಂಬಿಕೆ ಇಡಿ. ಅಧಿರಾಜನ್ ಮದ್ವೆ ನನ್ ಜೊತೆ ಆಗೋಗ್ಬಿಡ್ಲಿ. ಅವ್ರನ್ನ ನಾನು ನನ್ ವಶ ಮಾಡ್ಕೋತೀನಿ. ಆಮೇಲೆ ಆ ಹುಡುಗಿ ಏನು, ಅವಳ ನೆರಳು ಕೂಡ ಅವ್ರ ಮೇಲೆ ಬೀಳೋದಕ್ ಬಿಡೋದಿಲ್ಲ.
ನನಗೆ ಮದುವೆ ನಂತರದ ಚಿಂತೆ ಇಲ್ಲ, ಮದುವೆಯ ಮೊದಲಿಂದೇ ಚಿಂತೆ. 21 ವರ್ಷದಿಂದ ನನ್ನ ಮನಸ್ಸು ಯಾವುದಕ್ಕೂ ಹೆದರ್ಸಿಲ್ಲ ನನ್ನ. ಆದರೆ ಮುಂಬರುವ 2 ದಿನಗಳು ನಡಗಿಸ್ತಾ ಇದೆ ನನ್ನ. ಅದಕ್ಕೆ ಹುಷಾರಾಗಿರು. ಯಾವುದೇ ಕಾರಣಕ್ಕೂ ಅಧಿರಾಜ್ ಆ ಹುಡುಗಿನ ನೋಡೋ ಹಾಗೆ ಆಗ್ಬಾರ್ದು.
ಮಹಾರಾಣಿ, ಅಧಿರಾಜ ಮತ್ತೆ ಅರಮನೆಯಿಂದ ಹೊರಗೆ ಹೋಗಕ್ ಪ್ರಯತ್ನ ಪಟ್ರೆ ನಾನ್ ನನ್ನ ಶಕ್ತಿಯ ಪ್ರಯೋಗನೂ ಮಾಡಕ್ಕಾಗಲ್ಲ. ಅವರಿಗೆ ಅನುಮಾನ ಬರುತ್ತೆ.
ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಅವನನ್ನ ತಡೆಯೋದಕ್ಕೆ ನನ್ನ ಪ್ರೀತಿನೇ ಸಾಕು.
ಸ್ವರಾಜ್, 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 ಸ್ವರಾಜ್.